ನಿಮಗೆ ಒಂದು 30 ಲಕ್ಷ ಲೋನು ಅಂತಂದರೆ ಹೆಚ್ಚು ಕಡಿಮೆ 30,000 ನಿಮ್ಗೆ ಹೋಗ್ಬಿಡುತ್ತೆ ದುಡ್ಡು.
ಹ್ಮ್.
ಉಳಿದೆ ಒಂದು 15-18 ಸಾವಿರ ಅಷ್ಟೇ. ಇದು ತೊಗೊಂಡಿದ್ದು 30 ಲಕ್ಷಕ್ಕೆ ಸೈಟು.
ಓಕೆ.
ಓಕೆ, ಈಗ ಇದರದ್ದು ಬೆಲೆ ಹೆಚ್ಚು ಕಡಿಮೆ 1 ಕೋಟಿ ಇದೆ ಸೈಟ್ದು.
ಹ್ಮ್ ಹ್ಮ್.
ಓಕೆ, ಹಾಗೆ ಇಲ್ಲೊಂದು ಸ್ಟ್ರಾಬೆರಿ ಇದೆ, ಎಷ್ಟೊಂದು ಚಿಕ್ಕ ಗಿಡಗಳಿದ್ದಾವೆ.
ವಾವ್!
ಕಾಯಿ ನೋಡಿ ಹೆಂಗಿದೆ.
ಸಪೋಟ.
ಹಾಂ, ಹಾಗಲಕಾಯಿ. ಇದ್ರದ್ದು ವಿಡಿಯೋ ಮಾಡಿ ಹಾಕ್ತಿರ್ತೀನಿ ಒಂದೊಂದು ಸಲ.
ಓಕೆ.
ಪಾಲಕ್ಕಿದೆ, ಸಬ್ಬಸಿ ಇದೆ, ಸೀಬೆಕಾಯಿ. ಹಾಂ, ಜಸ್ಟ್ ಬಿಫೋರ್ ಕೋವಿಡು.
ಹ್ಮ್.
ಈಗ ಸುಮಾರು 7,000 ಜನ ಸ್ಟೂಡೆಂಟ್ಸ್ ಇದ್ದಾರೆ, 10 ಕಂಟ್ರೀಸಿಂದ ಇದ್ದಾರೆ.
ವಾವ್!
ನೀವು ಆಲ್ಮೋಸ್ಟು ತಮಿಳಿಯನ್ಸು, ಕನ್ನಡಿಗಾಸು, ಬೆಂಗಾಲೀಸು, ಮರಾಠಿ, ನೀವು ಯಾವ್ಯಾವ ಲ್ಯಾಂಗ್ವೇಜು ಹೇಳ್ತಿರಲ್ಲ, ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಎಲ್ಲ ಸ್ಟೂಡೆಂಟ್ಸು ನಮ್ಮ ಕಮ್ಯುನಿಟಿಲಿದ್ದಾರೆ. 2019ರಷ್ಟರಲ್ಲಿ ಲೋನ್ಸ್ ಎಲ್ಲ ಕ್ಲಿಯರು. ನೆಕ್ಸ್ಟ್ ಒಂದು 5 ವರ್ಷಕ್ಕಾಗಷ್ಟು ದುಡ್ಡು ಫಂಡ್ಸ್ ಇಟ್ಟೆ.
ಹ್ಮ್.
ಜಾಬ್ ಕ್ವಿಟ್ ಮಾಡ್ತೀನಿ ಅಂತ ಸವಿತಾಗೆ ಹೇಳಿದ್ದೆ. ಎಲ್ಲ ಫುಲ್ಲು ಸೆಲೆಬ್ರೇಟ್ ಮಾಡೋಕೆ ಶುರು ಮಾಡೋರು. ಅಯ್ಯೋ, ನಮ್ಮ ಶ್ರೀರಾಮ್ ಅವ್ರದ್ದು ಆಕ್ಸೆಂಚರ್ ಜಾಬ್ ಸಿಕ್ಕಿದೆ ಅಂತ ಮಗ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ತಂದೆಯವ್ರಿಗೆ ವಿಂಡೋ ಸೀಟ್ ಬುಕ್ ಮಾಡಿದೆ ಫ್ಲೈಟಲ್ಲಿ. ಅವ್ರ ಪಕ್ಕದಲ್ಲಿ ನಾನು ಕೂತಿದ್ದೆ, ಆ ಕಡೆ ಅಮ್ಮ ಅಪ್ಪ, ಅಮ್ಮ ಮತ್ತು ಸವಿತಾ ಮಕ್ಕಳು ಎಲ್ಲ ಕೂತಿದ್ರು. ಫ್ಲೈಟ್ ಇನ್ನೇನು ಟೇಕ್ ಆಫ್ ಆಗೋದಿತ್ತು. ಎಷ್ಟಾಯ್ತು ದುಡ್ಡು ಅಂತಂದರು. ನನಗೆ ಡವ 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 ಅಂತಿದೆ. ಯಾಕಂದರೆ ಇಡೀ ಟ್ರಿಪ್ಗೆ ಖರ್ಚು ಮಾಡಿದ್ದು ನಾನು 4 ಲಕ್ಷ. ತಂದೆಯವ್ರಿದೇನು ನನಗೆ ಎಜುಕೇಷನ್ ಕೊಟ್ಟರಲ್ಲ, ಅದು ಸುಮಾರು ಜನಕ್ಕೆ ಇನ್ಸ್ಪಿರೇಷನ್ ಆಯಿತು. ಬೇರೆಯವ್ರು ಕೂಡ ನಮ್ಮೂರಲ್ಲಿ ಅವ್ರ ಮಕ್ಕಳಿಗೆ ಎಜುಕೇಷನ್ ಕೊಡ್ಸೋಕೆ ಶುರು ಮಾಡಿದ್ರು, ಅವರು ದುಡ್ಡು ಮಾಡೋಕ್ಕೆ ಶುರು ಮಾಡಿದ್ರು.
ಅಂದ್ರೆ ಯೂಟ್ಯೂಬ್ ಬಗ್ಗೆ ಹೇಳ್ಕೊಡೋದು ಅಷ್ಟೇ ನಿಮ್ಮ ಮಾಸ್ಟರ್ ಕ್ಲಾಸ್.
ಯೂಟ್ಯೂಬ್ ಬಗ್ಗೆ ಹೇಳ್ಕೊಡ್ತೀನಿ. YouTube, Facebook, Instagram, affiliate programme, ಹಾಂ, ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳ್ಕೊಡ್ತೀನಿ.
Social media.
ಒಂದು ಹೆಚ್ಚು ಕಡಿಮೆ ಒಂದು 20 ಲಕ್ಷ ಅನ್ಸುತ್ತೆ 6 ತಿಂಗಳಿಗೆ ಹೋಗಿ ಬಂದೆ.
ಹ್ಮ್ ಹ್ಮ್ ಹ್ಮ್. ಆ ಟೈಮಲ್ಲಿ ಮದುವೆ ಯಾವಾಗ?
ಮದುವೆ 2011 11ರಲ್ಲಿ ಮದುವೆ ಮಾಡ್ಕೊಂಡಿದ್ದು.
ಓಕೆ. ಸೈಟ್ ತಗೊಂಡಾದ್ಮೇಲೆ.
ಇಲ್ಲ, ಮದುವೆ ಮಾಡ್ಕೊಂಡ್ಮೇಲೆ ಸೈಟ್ ತೊಗೊಂಡೆ.
ಓಕೆ.
ಮತ್ತು ಅವರು ಬೆಳಗಾಂ ಮತ್ನಿ.
ಹುಡುಗಿ ಯಾವ ಊರವರು? ನಿಮ್ಮ ಕಡೆಯವ್ರೆ, ಆ ಸೈಡ್ ಅವರೇ.
ಹ್ಞೂ, ಹೌದು. ಹಾಂ ಹಾಂ, ಮನೇಲಿ ನೋಡಿದ್ದೆ ಹುಡುಗಿ.
ಮನೇಲೇ ನೋಡಿದ ಹುಡುಗಿನ? ಓಕೆ. ಹುಡುಗ ಫಾರಿನ್ಗೆಲ್ಲ ಹೋಗಿ ಬರ್ತಾನೆ ಅಂತ ಹೇಳಿ ಮದುವೆ ಮಾಡಿಕೊಟ್ರೆ ಹೇಗೆ ಏನು?
ಹಾಂ,
ಅಷ್ಟರೊಳಗಡೆ ಊರಲ್ಲಿ ಬೇರೆ ಒಂದು ಮನೆ ಕಟ್ಸಿದ್ರಿ.
ಊರಲ್ಲಿ ಮನೆ ಕಟ್ಸಿದ್ವಿ. ಲೈಫ್ ಸ್ಟೇಬಲ್ ಆಗಿತ್ತು.
ಅಂದ್ರೆ ನಿಮ್ಮ ಊರಲ್ಲೆಲ್ಲ ಇವಾಗ ಹಳ್ಳಿಲಿ ಸಾಮಾನ್ಯ, ಇವಾಗ ಅದು ಅವೇರ್ನೆಸ್ ಇದೆ, ಫಾರಿನ್ಗೆ ಹೋಗೋದು ಸಾಮಾನ್ಯ ಆಗಿದೆ. ಅವಾಗಂತ ಹೇಳಿದ್ರೆ ತುಂಬಾ ಜನನ ಕನಸು, ಅದರಲ್ಲೂ ಕೂಡ ನೀವು ಬಡವ್ರ ಮನೆ ಹುಡುಗ, ತೀರಾ ಬಡತನದಲ್ಲಿ ಬೆಳೆದಂಥ ಹುಡುಗ ಅಂತ ಹೇಳ್ತಾ ಇದ್ರಿ. ಆಗ ಊರಲ್ಲೆಲ್ಲ ಫಾರಿನ್ಗೆ ಹೋಗಿ ಬಂದಿದ್ರಲ್ಲ, ನಿಮ್ಮನ್ನು ನೋಡೋದು ಎಲ್ಲ ಹೇಗಿತ್ತು? ಹಾಗೆ ನಿಮ್ಗೆ ಊರ ಅಟ್ಯಾಚ್ಮೆಂಟ್ ಇತ್ತಾ? ಯಾಕೆಂದ್ರೆ ನೀವು ಚಿಕ್ಕ ವಯಸ್ಸಿಂದಲೇ ಇಲ್ಲಿ ಬಂದ್ರಲ್ಲ.
ಇನ್ಫ್ಯಾಕ್ಟ್ ನಮ್ಮ ಊರಲ್ಲಿ ನೋಡಿದ್ರೆ ಫಸ್ಟು ಇಂಜಿನಿಯರಿಂಗ್ ಹೋಗಿದ್ದೇ ನಾನು ಅಥವಾ ಇಲ್ಲರೆ ಎರಡನೇ ನಾನು ಇರಬೇಕು. ಓಕೆ, ಒಳ್ಳೆ ಪ್ಯಾಕೇಜ್ ಶುರುವಾಗಿದ್ದು ನನಗೆ. ಇನ್ಫ್ಯಾಕ್ಟ್ ನಮ್ಮ ತಂದೆಯವ್ರಿದೇನು ನನಗೆ ಎಜುಕೇಷನ್ ಕೊಟ್ಟರಲ್ಲ, ಅದು ಸುಮಾರು ಜನಕ್ಕೆ ಇನ್ಸ್ಪಿರೇಷನ್ ಆಯಿತು. ಬೇರೆಯವ್ರು ಕೂಡ ನಮ್ಮ ಊರಲ್ಲಿ ಅವ್ರ ಮಕ್ಕಳಿಗೆ ಎಜುಕೇಷನ್ ಕೊಡ್ಸೋಕೆ ಶುರು ಮಾಡಿದ್ರು. ಯಾವಾಗ ನನಗೆ ಜಾಬ್ ಸಿಕ್ತು, ಯಾವಾಗ ನಾನು ಫಾರಿನ್ ಹೋಗೋಕೆ ಶುರು ಮಾಡಿದೆ. ಸೊ ಅದೊಂಥರ ಭಾಳ ಜನಕ್ಕೆ ಇನ್ಸ್ಪಿರೇಷನ್ ಆಯಿತು. ಈಗ ನಮ್ಮೂರಲ್ಲೂ ಸುಮಾರು ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಸುಮಾರು ಜನ ಫಾರಿನರ್ ಕೂಡ ಇದ್ದಾರೆ. ಬಟ್ ಎಲ್ಲ ಶುರುವಾಗಿದ್ದು ಅದೇ ನಮ್ಮ ತಂದೆಯವರು ಹಾರ್ಡ್ ವರ್ಕ್ ಪಟ್ರಲ್ಲ, ಅದರಿಂದ ಈಗ ಅಲ್ಲೂ ಕೂಡ ಬೇರೆಯವ್ರ ಲೈಫಲ್ಲೂ ಚೇಂಜಸ್ ಕಾಣಿಸ್ತಾ ಇದೆ.
ವಾವ್!
ಹಾಗೆ.
ಗ್ರೇಟ್. ಅಂದರೆ ಒಂದು ಕುಟುಂಬ ಬೇರೆಯವ್ರಿಗೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ ಅಂತ ಹೇಳಿದರೆ ಅದಕ್ಕಿಂತ ದೊಡ್ಡ ಜವಾಬ್ದಾರಿ ಇನ್ನೇನು ಇಲ್ಲ.
ಹೌದು ಹೌದು ಹ್ಞೂ ಹೌದು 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 ಹಾಂ ಹ್ಞೂ.
ನಿಮ್ಮ ಫ್ಯಾಮಿಲಿ ಏನು ಹೇಳಿದ್ರು ನೀವು ಫಸ್ಟ್ ಟೈಮ್ ಫಾರಿನ್ಗೆ ಹೋಗಿ ಬಂದಾಗ? ನಿಮ್ಮ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಥವಾ ಅವರಿಗೆ ಫಾರಿನ್ ಕಂಟ್ರಿ ಬಗ್ಗೆ ಅವೇರ್ನೆಸ್ ಇತ್ತಾ?
ಅವ್ರ ಪಾಪ ಲೈಫಲ್ಲೇ ಫ್ಲೈಟ್ ಹತ್ತದವರಲ್ಲ.
ಹ್ಮ್.
ಓಕೆ, ಸೊ ಫಾರಿನ್ ಬಗ್ಗೆ ಅವ್ರಿಗೆ ಹೇಗಿರುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಅಪ್ಪಪ್ಪ ಅಂತಂದರೆ ಟಿವಿಲಿ ನೋಡಿರ್ತಾರೆ, ಇಲ್ಲಾಂದರೆ ನಾನು ಬಂದು ಫೋಟೋ ತೋರಿಸಿರ್ತೀನಿ.
ಹ್ಮ್. ಹ್ಮ್.
ಅವ್ರು ಭಾಳ ಖುಷಿ. ಅವ್ರಿಗೆ ಹೆಂಗೆ ಅಂತಾರೆ, ಅವ್ರು ಫಸ್ಟ್ ಆಫ್ ಆಲ್ ನಾನು ಜಾಬ್ ಸಿಕ್ಕಿದ್ದಾಗಲೇ ಖುಷಿ ಅವ್ರಿಗೆ.
ಹ್ಮ್.
ಓಕೆ, ಇನ್ನು ಫಾರಿನ್ ಹೋಗ್ತೀನಿ ಅಂದರೆ ಇನ್ನೂ ಖುಷಿ.
ಓಕೆ.
ಅದೊಂಥರ ಹೆಂಗೆ ಅಂತಂದರೆ, ಅಲ್ಲೊಂದು ತೋಟದಲ್ಲಿ ತಮ್ಮ ಮತ್ತು ತಂದೆಯವರೆಲ್ಲ ಕೆಲಸ ಮಾಡ್ತಾಯಿದ್ರು. ತಮ್ಮ ಒಂದು ಮಾತು ಹೇಳ್ತಾನೆ, ಮೇಲ್ಗಡೆ ಒಂದು ಆಕಾಶದಲ್ಲಿ ಫ್ಲೈಟ್ ಹೋಗ್ತಾ ಇರುತ್ತೆ, ಅಪ್ಪಪ್ಪ ಅಣ್ಣ ಇದಾನಲ್ಲ ಆ ಫ್ಲೈಟಲ್ಲೇ ಹೋಗ್ತಿರ್ತಾನೆ ನೋಡು ಫಾರಿನ್ಗೆ ಅಂತ ಹೇಳ್ತಾನೆ.
ಹ್ಮ್. ಹ್ಮ್. ಓಕೆ.
ನನಗೊಂದು ಏನೋ ಆಸೆ ಅಂತಂದರೆ ತಂದೆ ತಾಯಿಗಳ್ನು ಫ್ಲೈಟಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು. ಹೀಗೆ ಸುಮಾರು 2016ರಲ್ಲೇನೋ ಒಂದು ಸಲ ತಂದೆ ತಾಯಿಗೆ ಹೇಳಿದೆ, ಬನ್ನಿ ಫ್ಲೈಟಲ್ಲಿ ಹೋಗೋಣ ಅಂತಂದ್ಬಿಟ್ಟು.
ಹ್ಮ್.
ಭಾಳ ದೂರ ಏನು ಬೇಡ, ಶಿರ್ಡಿಗಾದರೂ ಹೋಗ್ಬರೋಣ ಬನ್ನಿ ಅಂತಂದೆ.
ಹ್ಮ್.
ಅಮ್ಮ ಹ್ಞೂ ಅಂತಂದ್ರು, ತಂದೆಯವ್ರು ಹ್ಞೂ ಅನ್ನಿಲ್ಲ. ಯಾಕೆ ಅಂತಂದರೆ ಅವಾಗ ಇನ್ನೂ ನಮ್ದು ಭಾಳ ಸಾಲ ಆಯಿತು. ಓಕೆ, ಅವ್ರಿಗೇನು ಅಂತಂದರೆ ಯಾಕೆ ಸುಮ್ಮನೆ 15-20 ಸಾವಿರ ದುಡ್ಡು ಹಾಕೋದು ಅಂತಂದ್ಬಿಟ್ಟು ಅವ್ರು ಬರಲಿಲ್ಲ, ಕೊನೆಗೂ ಬರಲಿಲ್ಲ ಅವರು.
ಓಕೆ.
ತಂದೆಯವ್ರು ಬಂದರು, ಅತ್ತೆ ಮಾವರು ಬಂದರು, ನಾವೆಲ್ಲ ಹೋಗಿ ಬಂದ್ವಿ, ತಂದೆಯವ್ರು ಬರಲಿಲ್ಲ.
ಹ್ಮ್.
ಸರಿ ಅಂತಂದ್ಬಿಟ್ಟು 2016 ಹಂಗಾಯಿತು. 17, 18, 19 ಕೆಲಸ ಮಾಡಿದೆ. ಇರೋ ಬರೋ ಲೋನ್ಸ್ ಎಲ್ಲ ಕ್ಲಿಯರ್ ಮಾಡಿದೆ ಯೂಟ್ಯೂಬಿಂದ ಮತ್ತು ನನ್ನ ಜಾಬಿಂದೆಲ್ಲ ಸೇರಿಸಿ. 2019ರಷ್ಟರಲ್ಲಿ ಲೋನ್ಸ್ ಎಲ್ಲ ಕ್ಲಿಯರು. ನೆಕ್ಸ್ಟ್ ಒಂದು 5 ವರ್ಷಕ್ಕಾಗಷ್ಟು ದುಡ್ಡು ಫಂಡ್ಸ್ ಇಟ್ಟೆ.
ಹ್ಮ್.
ಜಾಬ್ ಕ್ವಿಟ್ ಮಾಡ್ತೀನಿ ಅಂತ ಸವಿತಾಗೆ ಹೇಳಿದ್ದೆ. ಆವಾಗ ಸವಿತಾ ಒಂದು ಮಾತು ಕೇಳಿದ್ದೆ ನನಗೆ, ಯಾವಾಗ ಒಂದು 2-3 ವರ್ಷ, ಅದಕ್ಕಿಂತ ಒಂದು 2-3 ವರ್ಷ ಹಿಂದೆ, ನನ್ನ ಪೇರೆಂಟ್ಸ್ ನಿಮ್ಗೆ ಮದುವೆ ಮಾಡಿಕೊಟ್ಟಿರೋದು ನೀವು ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಅಂದ್ಬಿಟ್ಟು, ನೀವೇನಾದ್ರು ಜಾಬ್ ಕ್ವಿಟ್ ಮಾಡೋದು ನಾನು ಅವ್ರಿಗೆಲ್ಲ ಏನು ಹೇಳಿ, ರಿಲೇಟಿವ್ಸ್ಗೆ ಏನು ಹೇಳಿ ಅಂತಂದರು.
ಹ್ಮ್. ಕರೆಕ್ಟ್. ಹೌದು.
ಅದು ನಾನು ಸವಿತಾ ಕೇಳಿದೆ, ಸರ್ ನೀನು ಹೇಳು, ನಾನು ಜಾಬ್ ಕ್ವಿಟ್ ಮಾಡ್ಬೇಕಂತಂದ್ರೆ ನೀನು ನಾನೇನು ಮಾಡಬೇಕು? ಅವ್ರ ಹತ್ರ ಉತ್ತರ ಇರಲಿಲ್ಲ.
ಹ್ಮ್.
ನಾನು ಹೇಳಿದೆ, 5 ವರ್ಷಕ್ಕಾಗಷ್ಟು ದುಡ್ಡು ಮಾಡ್ತೀನಿ, ಎಲ್ಲ ಲೋನ್ಸು ಕ್ಲಿಯರ್ ಮಾಡ್ತೀನಿ, ಅದಾದಮೇಲೆ ಕ್ವಿಟ್ ಮಾಡ್ಬೋದಾ ಅಂತ ಕೇಳಿದೆ. ಏನು ಹೇಳಿಲ್ಲ. ಆದರೂ 2019 ಅಷ್ಟರಲ್ಲಿ ಅದನ್ನೆಲ್ಲ ಬಿಲ್ಡ್ ಮಾಡಿದ್ದೆ. ಆವಾಗ ಅವರು ಯೂಟ್ಯೂಬ್ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಿದ್ರು, ಅವ್ರಿಗೂ ಯೂಟ್ಯೂಬಿಂದ ದುಡ್ಡು ಬರ್ತಿತ್ತು. 2019ರಲ್ಲಿ ಜಾಬ್ ಬಿಟ್ಟೆ. ಬಿಟ್ಟಾದಮೇಲೆ ನನಗೆ ಕಲಿಯೋದು ಅಂತಂದರೆ ಭಾಳ ಇಂಟ್ರೆಸ್ಟು. ಜಾಬ್ ಏನು ಕ್ವಿಟ್ ಮಾಡೋದಲ್ಲ, ಬೆಂಗಳೂರಲ್ಲಿ ಯಾವ್ಯಾವ ಟ್ರೈನಿಂಗ್ ನಡೀತಿತ್ತು ಅಂತ ನೋಡಿದೆ, ಹೋಗೋದು ಅಟೆಂಡ್ ಮಾಡೋದು ಬರೋದು, ಹೋಗೋದು ಅಟೆಂಡ್ ಮಾಡೋದು ಬರೋದು.
ಹ್ಮ್.
ಹಾಗಾಗಿ ಸುಮಾರು ಜನ ಕೋಚಸ್ ಜೊತೆ ಎಲ್ಲ ಕನೆಕ್ಟ್ ಆಯಿತು. ನಾನು ಅಲ್ಲ, ನನ್ನ ನಿಶಲ್ಲಿ ಮಾತ್ರ ಯೂಟ್ಯೂಬ್ ಆಗಿರ್ಬೋದು ಅಥವಾ ನಮ್ಮ ಆಡಿಯನ್ಸಿಗೆ ನಾನೇನೋ ಹೇಳ್ಕೊಡೋದಾಗಿರ್ಬೋದು, ಎಲ್ಲಿ ಕಲಿಯೋಕೆ ಸಿಗುತ್ತೋ ಅದನ್ನು ಕಲಿತಿದ್ದೆ.
ಎನಿ ಟ್ರೈನಿಂಗು? ಹಾಂ, ನಿಮ್ಮ ಹ್ಮ್.
ಸೊ ಹಾಗಾಗಿ 2019ರಲ್ಲಿ ಏನಾಯಿತು, ಒಂದು ಈವೆಂಟ್ಗೆ ಹೋದೆ. ಅಲ್ಲಿ ಸುಮಾರು ಜನ ಕೋಚಸನ್ನು ನೋಡಿದೆ, ಅವರೆಲ್ಲ ಆನ್ಲೈನ್ ಕೋಚಿಂಗ್ ಮಾಡ್ತಾಯಿದ್ರು.
ಹ್ಮ್.
ನಾನು ಆಫ್ಲೈನ್ ಮಾಡ್ತಾಯಿದ್ದೆ. ನಾನು ಎರಡೇ ಎರಡು ಈವೆಂಟ್ ಮಾಡಿದ್ದು, ಒಂದು 20-20 ಜನ ಬಂದಿದ್ದರು ಯೂಟ್ಯೂಬ್ ಬಗ್ಗೆ ಕಲಿಯೋಕ್ಕೆ.
ಓಕೆ.
ಸರ್ ನಾನು ಯಾಕೆ ಆನ್ಲೈನ್ ಮಾಡಬಾರ್ದು ಅಂತಂದ್ಬಿಟ್ಟು,
ಅಂದರೆ ನಿಮ್ಮ ವಿಡಿಯೋಸ್ ನೋಡಿ ಇನ್ಸ್ಪೈರ್ ಆದವ್ರು ಬಂದವರು.
ಹಾಂ ಹೌದು, ನಾನು ಯಾಕೆ ಆನ್ಲೈನ್ ಶುರು ಮಾಡಬಾರ್ದು ಅಂತಂದ್ಬಿಟ್ಟು 2019ರಲ್ಲಿ ನನ್ನ ಕೋರ್ಸಸ್ ಲಾಂಚ್ ಮಾಡಿದೆ.
ಓಕೆ. Before Covid.
ಹಾಂ, ಜಸ್ಟ್ ಬಿಫೋರ್ ಕೋವಿಡ್.
ಹ್ಮ್.
ಈಗ ಸುಮಾರು 7,000 ಜನ ಸ್ಟೂಡೆಂಟ್ಸ್ ಇದ್ದಾರೆ, 10 ಕಂಟ್ರೀಸಿಂದ ಇದ್ದಾರೆ.
ವಾವ್!
ನೀವು ಆಲ್ಮೋಸ್ಟು ತಮಿಳಿಯನ್ಸು, ಕನ್ನಡಿಗಾಸು, ಬೆಂಗಾಲೀಸು, ಮರಾಠಿ, ನೀವು ಯಾವ್ಯಾವ ಲ್ಯಾಂಗ್ವೇಜು ಹೇಳ್ತಿರಲ್ಲ, ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಎಲ್ಲ ಸ್ಟೂಡೆಂಟ್ಸು ನಮ್ಮ ಕಮ್ಯುನಿಟಿಲಿದ್ದಾರೆ. ಅವರು ದುಡ್ಡು ಮಾಡೋಕ್ಕೆ ಶುರು ಮಾಡಿದ್ರು.
ಅಂದ್ರೆ ಯೂಟ್ಯೂಬ್ ಬಗ್ಗೆ ಹೇಳ್ಕೊಡೋದು ಅಷ್ಟೇ ನಿಮ್ಮ master class.
YouTube ಬಗ್ಗೆ ಹೇಳ್ಕೊಡ್ತೀನಿ, YouTube, Facebook, Instagram, affiliate programme, ಹಾಂ, ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳ್ಕೊಡ್ತೀನಿ.
Social media.
ಸರಿ ಆಯಿತು. 2019 ಹಂಗೆ ಶುರು ಆಯಿತು. 2019ರಲ್ಲಿ ಮನೆ ಕನ್ಸ್ಟ್ರಕ್ಷನ್ ಕೂಡ ಶುರು ಮಾಡಿದೆ. 2020ರಲ್ಲಿ ಮನೆ ಕನ್ಸ್ಟ್ರಕ್ಷನ್ ಮುಗೀತು.
ಎಷ್ಟಕ್ಕೆ ಸೈಟ್ ತಗೊಂಡ್ರಿ ಬ್ರದರ್?
ಇದು ತೊಗೊಂಡಿದ್ದು 30 ಲಕ್ಷಕ್ಕೆ ಸೈಟು.
ಓಕೆ.
ಓಕೆ, ಈಗ ಇದರದ್ದು ಬೆಲೆ ಹೆಚ್ಚು ಕಡಿಮೆ 1 ಕೋಟಿ ಇದೆ ಸೈಟದು. ಓಕೆ,
ಹಂಗಾದ್ರೆ ನೀವು ಕೋಟ್ಯಾಂತರ ರೂಪಾಯಿ ಒಡೆಯ ಇವಾಗ.
ಹಾಗೆ ಹೇಳಿ ಖುಷಿನೇ ನಮಗೆ.
ಓಕೆ.
2020ರಲ್ಲಿ ಮನೆ ಕನ್ಸ್ಟ್ರಕ್ಷನ್ ಮುಗೀತು. ಮುಗಿಸಾದ್ಮೇಲೆ ತಂದೆ ತಾಯಿನ ಟೆರೆಸ್ ಮೇಲೆ ಕೂರಿಸಿದ್ದೆ. ಮೇಲೆ ಕೂತಿದ್ರು ಅವರು, ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಟೆರೆಸ್ ಮೇಲೆ. ಓಕೆ, ಕೂತಿರ್ಬೇಕಾದ್ರೆ ತಂದೆ ತಾಯಿಗೆ ಒಂದು ಮಾತು ಕೇಳಿದೆ, 15-20 ವರ್ಷದ ಮುಂಚೆ ನಿಮ್ಗೆ ಲೈಫ್ ಹೆಂಗೆ ಅನಿಸ್ತಿತ್ತು, ಈಗ ಹೆಂಗೆ ಅನಿಸ್ತಿದೆ ಅಂತಂದೆ. ಅವರು ತಂದೆ ಕಣ್ಣಲ್ಲಿ ಆಲ್ಮೋಸ್ಟ್ ಕಣ್ಣೀರು ಬರೋಕ್ಕೆ ಶುರು ಆಯಿತು. ಅವ್ರು ಹೇಳಿದ್ರು, ಇವತ್ತು ನಾವು ಏನೂ ಚಿಂತೆ ಮಾಡದೆ ಲೈಫ್ ನಡೆಸ್ತಿದ್ದೀವಿ, ಯಾವುದು ಲೋನ್ ಇಲ್ಲದೆ ಅಂತ ಅಂದ್ಬಿಟ್ಟು. ಅದೇ ನನ್ನ 10 ವರ್ಷದ ಕನಸಾಗಿತ್ತು. ಆ 10 ವರ್ಷ ಇದ್ದಾಗ ಏನು ಕನಸು ಕಂಡಿದ್ನಲ್ಲ, ಆ ಕನಸು 2020ರಲ್ಲಿ ಈಡೇರ್ದಂಗೆ ಆಯ್ತು ನನಗೆ. ಯಾಕಂದರೆ ಯಾವುದೂ ಲೋನ್ಸ್ ಇರಲಿಲ್ಲ, ಆರಾಮಾಗಿ ಲೈಫ್ ಮಾಡ್ತಿದ್ವಿ. ಆ ಖುಷಿ ಇದೆಲ್ಲ ಅದು ಸಖತ್ ಖುಷಿ ಅನಿಸ್ತು. ಫ್ಲೈಟಲ್ಲಿ ಕರ್ಕೊಂಡು ಹೋಗೋದು ಬೇರೆ ಆಸೆ ಇತ್ತು. ಇನ್ನು ಮತ್ತೆ ನಾನು ದುಡ್ಡು ಬಗ್ಗೆ ಹೇಳಿದ್ರೆ ತಂದೆಯವ್ರು ಬೇಡ ಅಂತಾರೆ. 2023 ಅನ್ಸುತ್ತೆ, ಎಲ್ರಿಗೂ ಕಾಶಿ ಕರ್ಕೊಂಡು ಹೋಗ್ತೀನಿ ಅಂತ ತಂದೆಯವ್ರಿಗೆ ಹೇಳಿದೆ. ತಂದೆ ತಾಯಿ ಎಲ್ಲ ಫ್ಯಾಮ್ಲಿ, ತಮ್ಮ ವೈಫು ಎಲ್ಲರೂ ಸರಿ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ತಂದೆಯವ್ರಿಗೆ ವಿಂಡೋ ಸೀಟ್ ಬುಕ್ ಮಾಡಿದೆ ಫ್ಲೈಟಲ್ಲಿ. ಅವ್ರ ಪಕ್ಕದಲ್ಲಿ ನಾನು ಕೂತಿದ್ದೆ, ಆ ಕಡೆ ಅಮ್ಮ ಅಪ್ಪ, ಅಮ್ಮ ಮತ್ತು ಸವಿತಾ ಮಕ್ಕಳು ಎಲ್ಲ ಕೂತಿದ್ರು. ಫ್ಲೈಟ್ ಇನ್ನೇನು ಟೇಕ್ ಆಫ್ ಆಗೋದಿತ್ತು. ಫ್ಲ್ಯಾಪ್ಸ್ ಎಲ್ಲ ಮೂವ್ ಆಗ್ತಿರುತ್ತಲ್ಲ ಫ್ಲೈಟದು, ಅದೆಲ್ಲ ತಂದೆಯವ್ರು ಅಬ್ಸರ್ವ್ ಮಾಡ್ತಾ ಕೂತಿದ್ರು. ಸಡನ್ನಾಗಿ ನನ್ನ ಕಡೆ ತಿರುಗಿದ್ರು, ತಿರುಗಿಬಿಟ್ಟು ಕೇಳಿದ್ರು, ಎಷ್ಟಾಯ್ತು ದುಡ್ಡು ಅಂತಂದರು. ನನಗೆ ಡವ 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 ಅಂತಿದೆ. ಯಾಕಂದರೆ ಇಡೀ ಟ್ರಿಪ್ಗೆ ಖರ್ಚು ಮಾಡಿದ್ದು ನಾನು 4 ಲಕ್ಷ. ಈ 4 ಲಕ್ಷ ಅಂತಂದರೆ ಏನಂತಾರೆ ಇವರು? ಯಾಕಂದರೆ ಆವಾಗಲೇ 1000 ರೂಪಾಯಿದಕ್ಕೆ ಬೈದವರು, ಈಗ ಬೇರೆ 4 ಲಕ್ಷ. ಹಂಗೂ ಹಿಂಗೂ ಗಟ್ಟಿ ಧೈರ್ಯ ಮಾಡಿ ಅಂತಂದೆ, ಹೆಚ್ಚು ಕಡಿಮೆ ಎಲ್ರಿಗೂ ಸೇರಿ 4 ಲಕ್ಷ ಆಗ್ತಿದೆ ಅಂತಂದೆ. ತಂದೆಯವರು ಒಂದು ಮಾತಂದರು, ನನಗನ್ನಿಸ್ತು ಅಷ್ಟಾಗುತ್ತೆ ಅಂತಂದ್ಬಿಟ್ಟು ಅಂದರು. ಅದಕ್ಕೆ ಅವ್ರೇನೂ ಉತ್ತರ ಕೊಡಲಿಲ್ಲ. ಯಾಕೆ ಅಂತಂದರೆ ಆ ಮೂಮೆಂಟಲ್ಲಿ ನಮ್ಮ ಫಿನಾನ್ಷಿಯಲ್ ಸ್ಟೇಟಸ್ ಭಾಳ ಚೆನ್ನಾಗಿತ್ತು. ಅಷ್ಟು ದಿವಸ ಅವ್ರ ಕನಸುಗಳನ್ನ ಏನು ಅವ್ರು ಕಟ್ಟಿಟ್ಟಿದ್ರಲ್ಲ, ಯಾಕೆ ಅಂತ ನಮ್ಮ ಹತ್ರ ದುಡ್ಡಿರಲಿಲ್ಲ ಅಂತಂದ್ಬಿಟ್ಟು. ದುಡ್ಡು ಬಂದಾಗ ಅವರು ಎಂಜಾಯ್ ಮಾಡೋಕ್ಕೆ ಶುರು ಮಾಡಿದ್ರು. ಎಂಥ ಖುಷಿ ಅಂತೀರ ಅವ್ರಿಗೆ, ಏ ಇಲ್ಲಿ ನೋಡಿಲ್ಲಿ ಅದು ಫ್ಲ್ಯಾಪ್ಸ್ ಹೆಂಗೆ ಮೂವ್ ಆಗ್ತಿದೆ, ಹೆಂಗೆ ಹಾರ್ತಿದೆ. ಒಳ್ಳೆ ಹೋಟ್ಲಲ್ಲಿ ಉಳ್ಕೊಂಡಿದ್ವಿ, ಭಾಳಷ್ಟು ಬ್ರೇಕ್ಫಾಸ್ಟ್ ಐಟಮ್ಸ್ ಇಟ್ಟಿದ್ರು.
ಮಗು ಥರ.
ಮಗು ಥರ ಫುಲ್ ಖುಷಿಯಾಗಿ ಎಲ್ಲೆಲ್ಲ ತೊಗೊಂಬಂದು ತಟ್ಟೆಲಿ ಹಾಕೋತಿದ್ದಾರೆ, ತಗೋತಾ ಇದ್ದಾರೆ, ತಿಂತಾ ಇದ್ದಾರೆ. ಅದು ಖುಷಿ. ನಾನು ಎಲ್ಲರೂ ಹೇಳೋದೊಂದೇ, ಹೌದು, ಎಲ್ಲ ಆಡಿಯನ್ಸ್ ಹೇಳೋದೇನು ಅಂತಂದರೆ, ನಿಮ್ಮ ತಂದೆ ತಾಯಿಗೂ ಒಳ್ಳೆ ಲೈಫ್ ಕೊಡಿ.
ಅದೇ ಫೈನಲ್ ಲೈಫ್ ಅದೇ ಅಲ್ವಾ?
ಫ್ಲೈಟಲ್ಲಿ ಅವ್ರು ಹೋಗಿಲ್ಲ ಅಂತ ಕರ್ಕೊಂಡೋಗಿ ಅವ್ರ ಮುಖದಲ್ಲಿ ಏನು ಖುಷಿ ಕಾಣಿಸುತ್ತಲ್ಲ, ಅದು ಅಲ್ಟಿಮೇಟ್ ಹ್ಯಾಪಿನೆಸ್. ಸೊ ಅದೊಂದು ಭಾರಿ ಮೆಮೊರೇಬಲ್ ಮೂಮೆಂಟ್.
ಅವರು ನಮಗೋಸ್ಕರ ಎಷ್ಟೊಂದೆಲ್ಲ ತ್ಯಾಗ ಮಾಡಿರ್ತಾರೆ ಅಲ್ವಾ?
ಅದು ಭಾರಿ ಅಂದರೆ ಭಾರಿ ಮೆಮೊರೇಬಲ್ ಮೂಮೆಂಟ್ ನನಗೆ.
ಈ ಕಾರ್ನರು ಪೂಜಾ ರೂಮ.
ಸೊ ಇಲ್ಲಿದೆಯಲ್ಲ, ಇದು ನಮ್ಮದು ಪೂಜಾ ರೂಮು.
ಓಕೆ, ಇದ್ದು ವಿಡಿಯೋ ಮಾಡಿದ್ದೀರಾ?
ಹಾಂ, ಪೂರ್ತಿ ಮನೆದೆ. ನೀವು ಎಲ್ಲನೂ ಎಲ್ಲ ವಾಸ್ತು ಪ್ರಕಾರ, ವಾಸ್ತು ಬಗ್ಗೆ ಕೂಡ ಸ್ವಲ್ಪ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾಕಂದರೆ ನಾನು ಏನು ರಿಸರ್ಚ್ ಮಾಡ್ತಿದ್ನಲ್ಲ ಎಲ್ಲನೂ ನಮ್ಮ ಆಡಿಯನ್ಸಿಗೆ ಶೇರ್ ಮಾಡ್ತಿದ್ದೆ, ನೀವು ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ ಅಂದ್ಬಿಟ್ಟು.
ಎಷ್ಟು ಫ್ಲೋರ್ ಬಿಲ್ಡಿಂಗ್ ಇದು?
ಈ ಬಿಲ್ಡಿಂಗ್ ಬಂದ್ಬಿಟ್ಟು ಗ್ರೌಂಡ್ +3 ಇದು.
Okay, nice. 30-40 ಅಂದರೆ ಪ್ಲಾನಿಂಗ್ಸ್ ಎಲ್ಲ ನಿಮ್ಮದೇನಾ?
ಹಾಂ,
ಇದೇ ರೀತಿಯಾಗಿ ಮನೆ ಬರಬೇಕಂತ ಪ್ಲಾನ್ ಮಾಡಿದ್ರಾ?
ಎಲ್ಲ ಪ್ಲ್ಯಾನಿಂಗು ನಮ್ಮದೇ ಇದು.
ಓಕೆ.
ಯಾವುದು ಅಂತಂದರೆ ನಾವು ನಮ್ಮ ಆರ್ಕಿಟೆಕ್ಟ್ ಹೇಳ್ತೀವಿ, ಓಕೆ ನಮ್ಗೆ ಹಿಂಗೆ ಬೇಕು, ಹಿಂಗೆ ಮಾಡಿ ಹಂಗೆ ಮಾಡಿ ಚೇಂಜ್ ಮಾಡಿಸಿ ಎಲ್ಲ ಮಾಡಿರೋದು. ಸೊ ಎಲ್ಲ ಪ್ರತಿಯೊಂದು ಪ್ಲ್ಯಾನಿಂಗು ಸ್ಟಾರ್ಟಿಂಗ್ ಟು ಎಂಡ್ ಹೆಚ್ಚು ಕಡಿಮೆ ನಮ್ಮದೇ ಅನ್ನಿ.
ಏನಿಲ್ಲ ಅಂದ್ರೂ ಬಾಡಿಗೆ ದುಡ್ಡು ಎಷ್ಟು ಬರುತ್ತೆ ಕನಿಷ್ಠ?
40,000ರಿಂದ 45,000 ಅಂತೂ ಬಂದೇ ಬರುತ್ತೆ. ಸೊ ಪ್ರತಿ ತಿಂಗಳು ಅಷ್ಟು ದುಡ್ಡು ಬರ್ತಾ ಇರುತ್ತೆ. ಅದು ನೋಡಿ ಪ್ಯಾಸಿವ್ ಇನ್ಕಮ್ ನಿಮಗೆ ಪ್ರತಿ ವರ್ಷ 5% ಇನ್ಕ್ರೀಸ್ ಆಗ್ತಾ ಇರುತ್ತೆ, 5-10%. ಸೊ ಹಾಗಾಗಿ ಫೈನಾನ್ಷಿಯಲ್ ಬರ್ಡನ್ ಅನ್ನೋದಿರಲ್ಲ.
ಮೈನ್ ಎಲ್ಲ ಬರ್ಡನ್ ಆಗ್ತಾ ಇದೆ ಅದರಿಂದಲೇ ಅಲ್ವಾ? ಅದೊಂದು ಚೆನ್ನಾಗಿದ್ರೆ ಲೈಫು ಸ್ವಲ್ಪ ಇದಾಗುತ್ತೆ.
ಹಾಂ ಹಾಂ. ಸೊ ಇದು ನಮ್ಮ ಟೆರೆಸ್ ಗಾರ್ಡನ್ನು.
ಓ, ಗಾರ್ಡನ್ ಬೇರೆ ಮಾಡ್ಕೊಂಡಿದ್ದೀರಾ?
ಹಾಂ, So ಹೆಚ್ಚು ಕಡಿಮೆ ದಿನ ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡ್ತೀನಿ ಇಲ್ಲಿ.
Wow, nice.
ಇಲ್ಲಿ ಸ್ಟ್ರಾಬೆರಿ ಗಿಡ ಇದೆ, ಈ ನಮ್ಮ ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಸ್ಟ್ರಾಬೆರಿ ಇದೆ. ನೋಡಿ ಎಷ್ಟು ಬಿಟ್ಟಿದೆ ಸ್ಟ್ರಾಬೆರಿ ಇಲ್ಲಿ, ಸುಮಾರು ಸ್ಟ್ರಾಬೆರಿ ಇದೆ.
Okay, wow.
ಹಾಗೆ ಇಲ್ಲೊಂದಿಷ್ಟು ಸ್ಟ್ರಾಬೆರಿ ಇದೆ, ಆಲ್ರೆಡಿ ಹಣ್ಣಾಗಿದೆ. ಈ ಮಗಳದು ಬಂದರೆ ನೋಡ್ಕೊಂಡು ಕಿತ್ಕೊಂಡು ತಿಂತಾ ಇರ್ತಾರೆ. ಮತ್ತು ಸ್ವಲ್ಪ ಇಲ್ಲಿ ಮಾವಿನ ಗಿಡ ಇದೆ.
ಮಾವಿನ ಬೋನ್ಸಾಯಿ ಗಿಡನ
ಇಲ್ಲ ಇಲ್ಲ, ನಾರ್ಮಲ್ ಗಿಡನೇ ಇದು.
ಇಷ್ಟು ಚಿಕ್ಕದ್ರಲ್ಲಿ ಬರುತ್ತಾ?
ಹಾಂ, ಬರುತ್ತೆ ಬರುತ್ತೆ. ಆ್ಯಕ್ಚುಲಿ 2 ವರ್ಷದಿಂದ ಇದರಲ್ಲಿ ಕಾಯಿ ಆಗಿತ್ತು, ಇದರಲ್ಲಿ ಮಲ್ಲಿಕಾಯ್ದು ಇದರಲ್ಲಿ ಕಾಯಿ ಆಗಿತ್ತು ಸುಮಾರು. ನನಗೆ ಮಾವಿನ ಗಿಡ ಅಂತಂದ್ರೆ ಭಾಳ ಇಷ್ಟ. ಎಷ್ಟೊಂದು ಚಿಕ್ಕ ಗಿಡಗಳಿದ್ದಾವೆ, ಕಾಯಿ ನೋಡಿ ಹೆಂಗಿದೆ.
ವಾವ್, ಸಪೋಟ.
ಹಾಂ ನೋಡಿ,
ಅಂದ್ರೆ ನಿಮ್ಮ ಮನೆಗೆ ಏನು ಬೇಕು ಅದನ್ನೇ. ಓ, ಪಾಲಕು, ಮೆಂತೆ, ಸಬ್ಸಿಗೆ, ಹಾಗಲಕಾಯಿ ಎಲ್ಲ ತರಕಾರಿಗಳೇ ಇದ್ದಿಲ್ಲ, ನೀವು ಮಾರ್ಕೆಟ್ಗೆ ಹೋಗಂಗಿಲ್ವಲ್ಲ?
ಹಾಂ ಇಲ್ಲಿ ನೋಡಿ ಹಾಗಲಕಾಯಿ. ಹಾಂ ಹಾಂ ಹೌದು, ಹಾಗಲಕಾಯಿ ಇದ್ರದ್ದು ವಿಡಿಯೋ ಮಾಡಿ ಹಾಕ್ತಿರ್ತೀನಿ ಒಂದೊಂದ್ಸಲ.
ಓಕೆ,
ಪಾಲಕ್ಕಿದೆ, ಸಬ್ಬಸಿ ಇದೆ, ಸೀಬೆಕಾಯಿ.
ಅಂದರೆ ಎಷ್ಟಂತ ದುಡ್ಡು ಉಳಿಸ್ತಾರೆ ಅಂತ ಕೇಳಬೇಕು ನಾನು ಇವಾಗ. ಮಾರ್ಕೆಟ್ಗೆ ಹೋಗಂಗಿಲ್ವಲ್ಲ ಇವಾಗ.
ಹಾಗೆಲ್ಲ ಅಂತಂದ್ರು ಏನು ಅಂತಂದರೆ ಇದೊಂಥರ ಖುಷಿ ನಿಮಗೆ, ನೀವೇ ಬೆಳೆಸಿ ತಿನ್ನೋದ್ರಲ್ಲಿ ಒಂಥರ ಮಜಾ. ಈಗ ಮಕ್ಕಳು ಬರ್ತಾರೆ, ನೋಡ್ತಾರೆ ಇಲ್ಲಿ ಸೀಬೆಕಾಯಿ ಇದೆ, ಕಿತ್ಕೊಂಡು ತಿಂತಿದ್ರೆ ನಮಗೂ ಒಂದು ಖುಷಿ ಅಲ್ವಾ? ಸೊ
ಅಂದರೆ ಬೇಸಿಗೆಲೆಲ್ಲ ಕಷ್ಟ ಆಗಲ್ವಾ?
ಎಂತ ಏನು ಕಷ್ಟ ಇಲ್ಲ, ಸಫಿಷಿಯೆಂಟ್ ನೀರು ಬರ್ತಿರುತ್ತೆ. ದಿನಕ್ಕೆ ಒಂದು ಸಲ ನೀರು ಹಾಕ್ತೀವಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕು ಇದನ್ನು ಮ್ಯಾನೇಜ್ ಮಾಡೋಕ್ಕೆ ದಿನ.
ಓಕೆ
ಅದು ನನಗೂ ಒಂಥರ ರಿಲ್ಯಾಕ್ಸ್ ಆಗುತ್ತೆ.
ಓಕೆ. ನಿಮ್ಮ ತಮ್ಮ ಇದ್ರ ಬಗ್ಗೆ ಎಲ್ಲ ಕ್ಲಾಸಸ್ ಎಲ್ಲ ಮಾಡ್ತಾರಲ್ಲ ಟೆರೆಸ್ ಗಾರ್ಡನ್ ಬಗ್ಗೆ?
ಹಾಂ, ತಮ್ಮ ಅದ್ರ ಬಗ್ಗೆ ಶುರು ಮಾಡಿದ್ದಾರೆ. ಹೌದು, ಟೆರೆಸ್ ಗಾರ್ಡನಿಂಗ್ ಬಗ್ಗೆ.
ಓಕೆ
ಅವನು ಒಂಥರ ಹೆಂಗೆ ಅಂತಂದರೆ, ಇದನ್ನೇನು ಇಲ್ಲಿ ಶುರು ಮಾಡಿದ ನಾನು ನೋಡಿದ್ನಲ್ಲ, ಅವ್ನಿಗೆ ಇನ್ನೂ ಇಂಟ್ರೆಸ್ಟ್ ಬಂದ್ಬಿಡ್ತು. ಇಲ್ಲೆಲ್ಲ ನಾವು ಎಲ್ಲ ಬೆಳೆಯೋಕ್ಕೆ ಶುರು ಮಾಡಿದ್ವಲ್ಲ, ಅವನು ಇನ್ನೂ ಮಾಡೋಕ್ಕೆ ಹೋದ. ಅವನದ್ರಲ್ಲೂ ಇನ್ನೂ ದಪ್ಪ ದಪ್ಪ ಸೀಬೆಕಾಯಿಗಳು ಚೆನ್ನಾಗಿ ಮಾಡ್ತಿದ್ದಾನೆ ಅವನು.
Okay, nice nice nice. ಇಲ್ಲೊಂದು ಜೋಕಾಲಿ ಕಟ್ಬಿಟ್ಟಿದ್ದೀರಾ?
ಇಲ್ಲಿ ಜೋಕಾಲಿ ಇದೆ, ಮಕ್ಳಿಗೆ ಆಡೋಕ್ಕಾಯ್ತು, ನಮ್ಗೆ ರಿಲ್ಯಾಕ್ಸ್ ಮಾಡೋಕ್ಕಾಯ್ತು.
ಓಕೆ.
ಆಮೇಲೆ ಸಂಜೆ ಹೊತ್ತು ಕೂತ್ಕೊಳ್ಳೋಕಲ್ಲಿ ಒಳ್ಳೆ ಕಟ್ಟೆ ಇದೆ.
ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ಒಳ್ಳೆ ಲೈಫು.
ಓಕೆ, ಗ್ರೇಟ್. ಅದೇ ಬೇಕಾಗಿರೋದಲ್ವ, ಕೊಡಿ ಹ್ಯಾಂಡ್.
ಸೊ ಹೀಗೆ ಮಕ್ಕಳಿಗೆ ಚೆನ್ನಾಗಿ ಆಡೋಕ್ಕೆ ಜಾಗನೂ ಇದೆ ಇಲ್ಲೇ ಬೇಕು ಅಂತಂದಾಗ.
ಅಂದರೆ ನಿಮ್ಮ ಬೆಂಗಳೂರಲ್ಲಿ ತುಂಬ ಜಾಗ ಸಿಗೋದೇ ಕಡಿಮೆ ಮಕ್ಕಳಿಗೆ ಆಟ ಆಡೋದಕ್ಕೆ.
ಹೌದು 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 ಹೌದು.
ಮನೆಯೆಲ್ಲ ಎಷ್ಟು ಕಂಜೆಸ್ಟ್ ಆಗಿರುತ್ತೆ, ಅದರಲ್ಲೆಲ್ಲ ತುಂಬ್ಕೊಂಡಿರ್ತಾರೆ ಎಲ್ಲ ಐಟಮ್ಸು. ಅದರಲ್ಲಿ ಹಿಂಗೆ ತುಂಬ ಸ್ಪೇಸ್ಫುಲ್ ಆಗಿದ್ದಾಗ ಅವು ಇಷ್ಟಪಟ್ಟು ಎಂಜಾಯ್ಮೆಂಟ್, ಒಂದು ರೀತಿಯಾಗಿ ಹಳ್ಳಿ ಫೀಲ್ ಬರುತ್ತೆ ಅವರು ಕೂಡ. ನಿಮ್ಮ ತಂದೆ ತಾಯಿಗಳು ಬಂದಾಗ ಇಲ್ಲೇ ಕುತ್ಕೊಂಡಿದ್ದ?
ಅವ್ರು ಇಲ್ಲಿ ಕುತ್ಕೋತಾರೆ, ಅಲ್ಲಿ ಕುತ್ಕೋತಾರೆ, ಇಲ್ಲ ಅಂತಂದರೆ ಚೇರ್ ಹಾಕೊಂಡು ಅಲ್ಲೂ ಕುತ್ಕೋತಾರೆ ಅವರು. ಸೊ ಹೀಗೆ ಮಕ್ಕಳಿಗೆ ಇಲ್ಲೇ ಕೆಲವು ಸಲ ಇಲ್ಲೇ ಸೈಕಲ್ ಆಡ್ತಿರ್ತಾರೆ ಅವರು. ಕುತ್ಕೊಳ್ಳಿ ಕುತ್ಕೊಳ್ಳಿ, ಸೈಕಲ್ ಆಡ್ತಿರ್ತಾರೆ, ಸ್ಕೂಟರ್ ಆಡ್ತಿರ್ತಾರೆ, ಸ್ಕೇಟಿಂಗ್ ಆಡ್ತಿರ್ತಾರೆ.
ಓಕೆ
ಸೊ ಎಲ್ಲ ಇಲ್ಲೇ. ಅಂದರೆ ಒಂಥರ ರಿಲ್ಯಾಕ್ಸ್ ಬೇಕು ಅಂತಂದರೆ ಇಲ್ಲಿ ಬಂದ್ಬಿಡೋದು.
ಓಕೆ. ಅಂದರೆ ನಿಮ್ಮದು ಲೋನ್ ಇತ್ತು ಅಂದ್ರಲ್ಲ, ಟೋಟಲ್ ಆಗಿ ಪರ್ಸ್ನಲ್ ಆಗಿರ್ಬೋದು, ನಿಮ್ಮ ತಂದೆ ತಾಯಿದಾಗಿರ್ಬೋದು, ಎಲ್ಲ ಸೇರಿ ಎಷ್ಟಿತ್ತು ಬ್ರದರ್
ಹಾಂ ಹಾಂ. ನಂದು ಪರ್ಸ್ನಲ್ ಹೇಳಿದ್ರೆ ಸುಮಾರೊಂದು 2012ರಲ್ಲಿ ಹೆಚ್ಚು ಕಡಿಮೆ ಒಂದು 28 ಲಕ್ಷ ಲೋನ್ ಇತ್ತು ಅನ್ಸುತ್ತೆ ನಂದೇ.
ಯೂಟ್ಯೂಬ್ ಬರೋಕ್ಕಿಂತ ಮುಂಚೆ? ನಿಮ್ಮದೇ, ನಿಮ್ಮ ತಂದೆ ತಾಯಿದು
ಅದು ಅವ್ರದ್ದು ಸಪ್ರೇಟ್ ಒಂದು 5ರಿಂದ 8 ಲಕ್ಷ ಅವ್ರದ್ದಿತ್ತು. ಓಕೆ, ಸೊ ಅದೆಲ್ಲ ಹೋಗಿ ಲೋನೇ ಇಲ್ಲ ಅಂತ.
ಒಂದು ಹತ್ತತ್ರ ಅಂದರೆ ಒಂದು 40 ಲಕ್ಷ ಲೋನ್ ಅನ್ಬೋದು.
ಹಾಂ ಹೌದು ಹೌದು.
ಒಂದು 40.
ಅವಾಗೆಲ್ಲ ನಮ್ಗೆ ಭಾಳ ಅಂದ್ರೆ ಭಾಳ ಜಾಸ್ತಿ ಅದು. ಯಾಕಂದರೆ ಅವಾಗ ಸ್ಯಾಲ್ರಿ ಎಷ್ಟು, 2012 ಅಂತಂದರೆ ನನಗೆ ಅವಾಗ ಒಂದು 45,000 ಸಂಬಳ ಬರ್ತಿತ್ತು. ಅಂದರೆ ಬರ್ಡನೇ ಅದು ನೀವು. ಯಾಕಂದರೆ ಲೋನ್ಗೆ ನಿಮಗೆ ಒಂದು 30 ಲಕ್ಷ ಲೋನು ಅಂತಂದರೆ ಹೆಚ್ಚು ಕಡಿಮೆ 30,000 ನಿಮ್ಗೆ ಹೋಗ್ಬಿಡುತ್ತೆ ದುಡ್ಡು. ಉಳಿದೆಷ್ಟು ಒಂದು 15-18 ಸಾವಿರ ಅಷ್ಟೇ.
ಓಕೆ, ಅದರಲ್ಲೆಲ್ಲ ಮ್ಯಾನೇಜ್.
ಅದ್ರಲ್ಲಿ ನೀವು ಮ್ಯಾನೇಜ್ ಮಾಡಬೇಕು ಅಲ್ವಾ. ಬಾಡಿಗೆ ಇದ್ದಿದ್ದು ಜಯನಗರಲ್ಲಿ, ಆ ಜಯನಗರ ಮನೆ ಬಾಡಿಗೆ ಅವಾಗ ನಾವು ಕೊಡ್ತಿದ್ದು 11,000 ಅನ್ಸುತ್ತೆ. ಅದಾದಮೇಲೆ ಉಳಿಯೋದು ನಿಮ್ಗೊಂದು 5-6 ಸಾವಿರನೂ ಉಳಿತಿತ್ತು. ನಾವು ಕೆಲವು ಸಲ ಬ್ರೇಕ್ಫಾಸ್ಟ್ ಮಾಡ್ಬೇಕಾದ್ರೂ ದುಡ್ಡು ಇರ್ತಿರ್ಲಿಲ್ಲ, ಅಪರೂಪಕ್ಕೆ ಒಂದ್ಸಲ ಹೊರಗಡೆ ಹೋಗೋಣ ಅಂತಂದರೆ. ಹಾಗಾಗಿ ಈ ಯೂಟ್ಯೂಬ್ ಅನ್ನೋದು ಏನಾಯಿತು, ಅದೊಂಥರ ಮಾಡಲೇಬೇಕು ಅನ್ನೋದೊಂದು ಕಿಕ್ ಕೊಡ್ತಿತ್ತು. ಮಾಡೋಣ ಬಿಡು, ಇದರಿಂದ ಮಾಡ್ಬೋದು. ಇನ್ಫ್ಯಾಕ್ಟ್ ನಾನು ಯೂಟ್ಯೂಬ್ ಶುರು ಮಾಡಿದ್ದು ಒಂದು,
ಅಲ್ಲ, ಇದಕ್ಕಿಂತ ಮುಂಚೆ ನಿಮಗೆ ಗೌರ್ಮೆಂಟ್ ಜಾಬ್ ತಗೋಬೇಕಂತ ಕನಸು ಇರ್ನಿಲ್ವಾ?
ನನಗೆ ಯಾವತ್ತೂ ಗೌರ್ಮೆಂಟ್ ಜಾಬ್ ಬಗ್ಗೆ ಆಸೆ
ನಿಮ್ಮ ತಂದೆ ತಾಯಿಗೂ ನಿಮ್ಮ ತಂದೆಗೂ ಕನಸಿರ್ನಿಲ್ವಾ?
ಅವ್ರಿಗಿತ್ತೇನೋ, ನನಗಂತೂ ಯಾವತ್ತೂ ಗೌರ್ಮೆಂಟ್ ಜಾಬ್ ಬಗ್ಗೆ ಆಸೆ ಇರಲಿಲ್ಲ.
ಯಾಕೆ ಯಾಕೆ ಅಂತ ಕೇಳ್ಬೋದಾ?
ಅದೇನೋ ನನಗೆ ಯಾವತ್ತೂ ಕನೆಕ್ಟ್ ಆಗಿಲ್ಲ ಅದು. ನನಗೆ ಸಾಫ್ಟ್ವೇರ್ ಇಂಜಿನಿಯರ್ ನನಗೆ ಆ್ಯಕ್ಚುಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಬೇಕು ಅಂತಿತ್ತು, ಅದಾಗಲಿಲ್ಲ. ಸಾಫ್ಟ್ವೇರ್ ಇಂಜಿನಿಯರ್ ಲ್ಯಾಂಡ್ ಆದೆ. ಅದಾದಮೇಲೆ ಜಾಬಲ್ಲೇ ಇರಬೇಕನ್ನೋ ಆಸೆ ಅಂತೂ ನನಗೆ ಇರಲೇ ಇಲ್ಲ.
ಓಕೆ
ಸೊ ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಐಡಿಯಾ ಇತ್ತು. ಬಟ್ ಯೂಟ್ಯೂಬರ್ ಹಾಂ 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 ಬಟ್ ಯೂಟ್ಯೂಬರ್ ಆಗಿ ಇಷ್ಟು ಜನಕ್ಕೆ ಗೈಡ್ ಮಾಡ್ತೀನಿ ಅಂತ ಅವಾಗ ಐಡಿಯಾ ಇರಲಿಲ್ಲ.
ಓಕೆ, ಬಿಸ್ನೆಸ್ ಮ್ಯಾನ್ ಆಗಬೇಕಂತ ಕನಸಿತ್ತು. ಓಕೆ, ಒಟ್ಟಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ ಅಥವಾ ಅದು ಮಾಡಬೇಕಂತ ಇತ್ತು.
ಹ್ಞೂ ಹೌದು ಹೌದು ಹೌದು.
ಅದು ನಿಮ್ಗೆ ಇಷ್ಟೆಲ್ಲ ಬ್ರೈನ್ ಇದೆಯಲ್ಲ ಕೇಳಿದೆ.
ಹ್ಞೂ
ಗೌರ್ಮೆಂಟ್ ಯೂಶ್ವಲಿ ಪ್ರತಿ ಚಿಕ್ಕ ವಯಸ್ಸಲ್ಲಿ ಎಲ್ರದ್ದು ಕನಸಿರುತ್ತಲ್ವಾ, ಹಂಗಾಗಿ ನಿಮ್ಮದು ಗೌರ್ಮೆಂಟ್ ಜಾಬ್ ಬಗ್ಗೆ ಏನಾರು ಕನಸಿತ್ತಾ ಅಂತ?
ಹ್ಞೂ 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 0% ಗೌರ್ಮೆಂಟ್ ಜಾಬ್ ಬಗ್ಗೆ ಆಸೆ. ಅದೇನು ಗೊತ್ತಿಲ್ಲ ನನಗೆ, ಎಲ್ಲೂ ಬಂದೇ ಇಲ್ಲ ತಲೆಯಲ್ಲಿ, ಬಂದೇ ಇಲ್ಲ.
ಬರ್ನೇ ಇಲ್ಲ. ಓಕೆ,
ಸೊ ಹಾಗಾಗಿ ಬರೀ ಪ್ರೈವೇಟ್ ಜಾಬ್ ಬಗ್ಗೆ ನೋಡಿದೆ, ಸಿಕ್ತು, ಹೋದೆ, ಒದ್ದಾಡಿದೆ, ಕಲಿತೆ, ಒಳ್ಳೆ ಪ್ಯಾಕೇಜ್ ಸಿಕ್ತು.
ಒಳ್ಳೆ ಪ್ಯಾಕೇಜ್ ಸಿಕ್ತಲ್ಲ?
ಹೌದು.
ಓಕೆ.
ಇನ್ಫ್ಯಾಕ್ಟ್ ಲೈಫಲ್ಲಿ ಆಕ್ಸೆಂಚರ್ ಜಾಬ್ ಏನೋ ಸಿಕ್ಕಿಲ್ಲ ಅಂತ ಇನ್ನೂ ಭಾಳ ಒದ್ದಾಡ್ತಿದ್ವಿ. ಅದೊಂದು ರೈಟ್ ಟೈಮಿಗೆ ಬಂದಿದ್ದು. ಇಲ್ಲಿ ನೋಡಿ, 3ನೇ ವರ್ಷ ಇಂಜಿನಿಯರಿಂಗು, ಇನ್ನೂ ಕಲಿತಾ ಇದ್ದೀನಿ. ಕಲಿತಿರ್ಬೇಕಾದ್ರೆ ಜಾಬ್ ಸಿಕ್ಕಿದೆ ಅಂತಂದಾಗ ತಂದೆಗೆ ಆಗೋ ಖುಷಿ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಯಾಕಂದರೆ ನೀವು ಇಂಜಿನಿಯರಿಂಗ್ ಮುಗಿಸ್ಬಿಟ್ಟು ನೀವು ಕೆಲಸಕ್ಕೆ ಹುಡುಕಾಡ್ತೀರ ಅಂತಂದರೆ ಭಾಳ ಟೆನ್ಷನ್ ಅದು. ಕಲಿತಿದ್ರೆ ಜಾಬ್ ಸಿಕ್ತು, ಕಲ್ತು ಕೂಡಲೇ ನೀವು ಹೋಗ್ತೀರ ಜಾಬ್ಗೆ. ಪ್ರತಿ ಫಸ್ಟ್ ಮಂತಿಂದ ಸ್ಟಾರ್ಟು ಸ್ಯಾಲ್ರಿ. ಅಲ್ಲೂ ಭಾರಿ ಇಂಟ್ರೆಸ್ಟಿಂಗು. ಸೊ ಜಾಬ್ ಇಂಟರ್ವ್ಯೂ ನಡೀತಿತ್ತು ಆಕ್ಸೆಂಚರ್ದು. ಸುಮಾರು 400 ಜನ ಏನೋ ಅಪ್ಲೈ ಮಾಡಿದರು. ಆಕ್ಸೆಂಚರ್ ಕ್ಯಾಂಪಸಲ್ಲಿ, ಸಾರಿ ನಮ್ಮ ಕಾಲೇಜ್ ಕ್ಯಾಂಪಸಲ್ಲಿ ಇಂಟರ್ವ್ಯೂ ನಡೀತಿತ್ತು. ಹೆಚ್ಚು ಕಡಿಮೆ ಇದ್ದರು ಅನ್ಸುತ್ತೆ, ಒಂದು 400 ಜನ ಇದ್ರೇನೋ. ಅದರಲ್ಲಿ ಸುಮಾರು ಒಂದು 80 ಜನ ಏನೋ ಶಾರ್ಟ್ ಲಿಸ್ಟ್ ಮಾಡಿದ್ರು. ಅವ್ರನ್ನ ಇಂಟರ್ವ್ಯೂಗೆ ಆಕ್ಸೆಂಚರ್ ಕಂಪನಿ ಕರೆದಿದ್ರು. ಅಲ್ಲಿ ಇಂಟರ್ವ್ಯೂ ನಡೀತಿತ್ತು. ಅದರಲ್ಲಿ ಸುಮಾರು ಒಂದು 20-25 ಜನ ತೊಗೊಂಡಿರ್ಬೋದೇನೋ ಅನ್ಸುತ್ತೆ ಆವಾಗ. 14ರಿಂದ 25 ಜನ ಅಷ್ಟೇ ತೊಗೊಂಡಿದ್ದವರು. ಇಂಟರ್ವ್ಯೂ ಎಲ್ಲ ಮುಗೀತು, HR round ಮುಗೀತು. ಬಂದು ಹೊರಗಡೆ ಕೂತಿದ್ದೆ.
ಅಂದ್ರೆ ಒಂದ್ ರೀತಿಯ ಕ್ಯಾಂಪಸ್ ಸೆಲೆಕ್ಷನ್.
ಹಾಂ, ಕ್ಯಾಂಪಸ್ ಸೆಲೆಕ್ಷನು. ಇಂಟರ್ವ್ಯೂ ಎಲ್ಲ ಮುಗಿದು ಬಂದು ಹೊರಗಡೆ ಕೂತಿದ್ದೆ. HR ಬಂದರು. ಬರೆದ್ಬಿಟ್ಟು ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಹೆಸರು ಹೇಳೋಕ್ಕೆ ಶುರು ಮಾಡಿದ್ರು. ಸುಮಾರು ಹೆಸರು ಹೇಳಿದ್ರು, ನನ್ನ ಹೆಸರೇ ಇಲ್ಲ ಅದರಲ್ಲಿ.
ಅಯ್ಯೋ.
ನನಗೆ ಡವ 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 ಅಂತ ಆಯ್ತಲ್ಲಪ್ಪ ಅಂತಂದ್ಬಿಟ್ಟು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಿದ್ದೀನಿ. ನಾನು ಮೊದಲೇ ನಾನ್ IT ಅವನು, ಮೆಕ್ಯಾನಿಕಲ್ ಅವನು.
ಓಕೆ.
ಅಲ್ಲಿ ಸುಮಾರು ಜನ ಬಂದವರೆಲ್ಲ IT ಅವರಿದ್ದರು. ಅವ್ರಿಗೆ ಇನ್ನೂ ಎಬಿಲಿಟಿ ಜಾಸ್ತಿ ಇರುತ್ತಲ್ಲ ಸಾಫ್ಟ್ವೇರ್ ಬಗ್ಗೆ.
ಹೌದು.
ಸರಿ ಬಿಡು, ಇದು ನಂದಲ್ಲ ಅಂತ ಅಂದ್ಕೊಂಡು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಇನ್ನೇನು ಎದ್ದೋಗೋಣ ಅಂತಿದ್ದೆ. ಇವ್ರದ್ದೆಲ್ಲ ಹೆಸರನ್ನು ಕರೆದಿದ್ರಲ್ಲ, ಅವ್ರು ಒಂದು ಮಾತು ಹೇಳಿದ್ರು, ನೀವೆಲ್ಲ ಹೊರಡಿ ಅಂತ ಅಂದ್ಬಿಟ್ರು. ಅವ್ರಿಗೆ ಯಾರ ಹೆಸರು ಕರೆದಿದ್ರಲ್ಲ ಅವ್ರು ಮಾತ್ರ ಸೆಲೆಕ್ಟ್ ಆಗಿದ್ದು. ಸೊ ಅಂದರೆ ನನ್ನ ಹೆಸರು ಕರೆದಿರಲಿಲ್ಲ, ನಿನ್ನ ಸುಮಾರು ಹೆಸರು ಕರೆದಿರಲಿಲ್ಲ. ಅಷ್ಟು ಜನದಲ್ಲಿ ಇಬ್ಬರೇ ಇಬ್ಬರು ನಾನ್ IT ಅವ್ರು ಸೆಲೆಕ್ಟ್ ಆಗಿದ್ದು. ಒಬ್ಬ ನಾನು, ಇನ್ನೊಬ್ಬ ಮೆಕ್ಯಾನಿಕಲ್ ಅವನು, ಸಾರಿ ಸಿವಿಲ್ ಅವನು. ಏನು ಕೇಳ್ತೀರಪ್ಪ, ಗಾಡಿ ಮೇಲೆ ಬರ್ಬೇಕಾದ್ರೆ ಮೈಯೆಲ್ಲ ಹಂಗೆ ಜುಮ್ ಅಂತಿತ್ತು, ವೈಬ್ರೇಷನು.
ವೈಬ್ರೇಷನ್.
ಓ, ನಂದ ಸೆಲೆಕ್ಷನ್ ಆಗಿರೋದು ಅಂದ್ಬಿಟ್ಟು ಹಾಸ್ಟೆಲ್ ಬಂದು ಫ್ರೆಂಡ್ಸಿಗೆ ಹೇಳಿದೆ ಸೆಲೆಕ್ಟ್ ಆಗಿದೆ ಅಂತ. ಎಲ್ಲ ಫುಲ್ ಸೆಲೆಬ್ರೇಟ್ ಮಾಡೋಕೆ ಶುರು ಮಾಡೋರು. ಅಯ್ಯೋ, ನಮ್ಮ ಶ್ರೀರಾಮ್ ಅವ್ರದ್ದು ಆಕ್ಸೆಂಚರ್ ಜಾಬ್ ಸಿಕ್ಕಿದೆ ಅಂತ ಮಗ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅಷ್ಟು ಖುಷಿ. ಸೊ ಅಲ್ಲಿ ಶುರುವಾಗಿದ್ದು.
ಓಕೆ.
ಆಕ್ಸೆಂಚರ್ ಅನ್ನೋದು ಭಾಳ ಹೆಲ್ಪ್ ಮಾಡಿದೆ. ಆಕ್ಸೆಂಚರ್ ಆಗಿರ್ಬೋದು, IT companies ಆಗಿರ್ಬೋದು. ಆ ಟೈಮಲ್ಲಿ ಅದ್ರದ್ದೇನು ಫೈನಾನ್ಷಿಯಲ್ ಬೆನಿಫಿಟ್ ಸಿಕ್ಕಿದೆಯಲ್ಲ ಅದು.
ಸಖತ್ತಾಗಾಯ್ತು.
ಹೌದು, ಜಾಬ್ ಬೇಕು ಇಲ್ಲ ಅಂತಲ್ಲ, ಬಟ್ ಜಾಬೇ ಲೈಫೇ ಅಂತ ಆಗಬಾರ್ದು.
ನಿಮ್ಮ ಲೈಫು ಕೂಡ ಒಂದ್ ಹಂತಕ್ಕೆ, ಒಂದ್ ಹಂತ ತಲುಪೋವರೆಗೂ ಜಾಬಲ್ಲಿ ಇರಬೇಕು.
ಹಾಂ, ಜಾಬ್ ಜೊತೆಗೆ ಮಾಡಿ, ಜಾಬ್ ಜೊತೆ ಕಲೀರಿ, ಇನ್ನೂ ಜಾಸ್ತಿ ಆಪರ್ಚುನಿಟೀಸ್ ಇರುತ್ತೆ.